ಹೆಂಗಾಗ್ಬಿಟ್ಟಿದೀವಿ ಅಂದ್ರೆ ಸತೀಶ್ ಅವರು ನಾನು ಇವಾಗ ಮರ್ತ್ intentionally, it was not like ನಾನು ಅವ್ರ ಬಗ್ಗೆ ಮಾತಾಡ, ಇನ್ ಜನರಲ್ ಆಗಿ ಮಾತಾಡ್ತಿದ್ದೆ. ನನಗೆ ಅನ್ಸ್ತಿತ್ತು ಏನೋ ಬೇಗ ತುಂಬಾ ಟೈಮ್ ತಗೊಳ್ತಿದ್ದೀನ ಅಂತ. ಅದಕ್ಕೋಸ್ಕರ ಇಲ್ಲ, ಖಂಡಿತವಾಗ್ಲೂ ಹೇಳ್ತೀನಿ. ನಾವಿಬ್ರು ಒಂಥರ ಅಲ್ಲಿ Tom & Jerry ಹೆಂಗಿರುತ್ತೋ ನಾವು real life Tom and Jerry's. We have that kind of freedom. This is our third time ನಾವಿಬ್ರು ಪೇರ್ ಆಗ್ತಿರೋದು ಸಿನಿಮಾಗೆ, and we compliment each other, we fight each other, we actually like ಅಷ್ಟು ನಮಗೆ ಒಂದು ಫ್ರೀಡಮ್ ಇದೆ. ಅವ್ರು ಏನೇ ಹೇಳಿದ್ರು, ಇನ್ಫ್ಯಾಕ್ಟ್ ನಾವು ಫೋಟೋಶೂಟಲ್ಲಿ, ನಾವು ಫೋಟೋಶೂಟ್ ಮಾಡ್ತಿರ್ಬೇಕಾದ್ರೆ, ಸತ್ಯವಾಗ್ಲೂ ಈ ಮಾತು ಹೇಳ್ತೀನಿ, ಅವರನ್ನು ನೋಡಿದಾಗ ನಾನು ಅವ್ರಿಗೆ ಕಾಂಪ್ಲಿಮೆಂಟ್ ಮಾಡಿದೆ, 6 ಇಯರ್ಸ್ ನೀವು ಹೆಂಗಿದ್ರು ಈಗಲೂ ಹಾಗೆ ಇದ್ದೀರಾ ನೀವು ಅಂತ. ಅದೇ ಫಿಸಿಕ್ ಮೇಂಟೈನ್ ಮಾಡಿದ್ದಾರೆ ಅವರು. In fact he complimented me the same. ಇಲ್ಲ ಇಲ್ಲ, ನೀವು ಹಾಗಿದ್ದೀರಾ. ಸರ್, ನೋ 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 ನೋ, ನೀವು ಹಾಗೆ ಇದ್ದೀರಾ ಅಂತ. ಸೊ ಇರ್ತಾರೆ ಗೊತ್ತಿಲ್ಲ ನಮಗೆ. ಪ್ರಾಬಬ್ಲಿ ಅವ್ರಿಗೆ ಮದುವೆ ಆಗಿರುತ್ತೆ ಅವಾಗ. ಬಟ್ ಕತೆ ಅಂತೂ ತುಂಬಾ ಚೆನ್ನಾಗಿ ಅದ್ಭುತವಾಗಿ ಬಂದಿದೆ. ಅದು ಸತೀಶ್ ಅವ್ರು ಹೇಳ್ತಾರೆ ಇವಾಗ. And over to you, Satish. Thank you so much ಮತ್ತೊಮ್ಮೆ ನಾವಿಬ್ರು ಅಸೋಸಿಯೇಟ್ ಆಗಿದ್ದಕ್ಕೆ.
ನಮಗ್ ತುಂಬಾನೇ ಮುದ್ ಮುದ್ದಾಗಿ ಕಾಣಿಸುತ್ತೆ ನೀವಿಬ್ರು.